ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಎಲ್ರಿಗೂ ಡೈಲಿ ವ್ಲಾಗ್ಗೆ ಸ್ವಾಗತ. ಆ್ಯಕ್ಚುಲಿ ತ್ರೀ ಡೇಸ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ತೋರಿಸ್ತೀನಿ. ತ್ರೀ ಡೇಸ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ because ನನಗೆ ಹುಷಾರಿರಲಿಲ್ಲ, ಸ್ವಲ್ಪ ಅಪ್ಸೆಟ್ ಆಗಿತ್ತು ಹೆಲ್ತು.
ಮಮ್ಮಿ, ನೀನೇನನ್ಬೇಕಂದ್ರೆ ನಾವೇನೋ ಚಿಟ್ಟೆ ಹಾಕೋ ಬಂದಿದೆ.
ಸೊ ಅದಕ್ಕೋಸ್ಕರ ಮಾಡಿರಲಿಲ್ಲ. ನಿಮಿಷ ಇರ್ಚ, ನಮ್ಮ ಏನೋ ಮಾತಾಡ್ತಿದ್ದೀನಿ ತಾನೆ, ಯಾಕೆ ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತೀಯ ಯಾವಾಗಲೂ? ಮಾತಾಡ್ತಿದ್ದೀವಿ ತಾನೆ ಏನೋ ಇಲ್ಲಿ.
ನಾನು
ನಿನ್ನೆ ತೋರಿಸ್ತೀನಿ, ಬರ್ತೀನಿ ನಿನ್ನ ಹತ್ರ. ಓಕೆ. ಸೊ ಹೆಲ್ತ್ ಅಪ್ಸೆಟ್ ಇತ್ತು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದೇವ್ರ ಪೂಜೆ ಮಾಡಿದೆ.
ನೀನೇನನ್ಬೇಕಂದ್ರೆ ನನಗೆ ಚಿಟ್ಟೆ ಇದೆಯಲ್ಲ, ತೋರಿಸ್ತೀನಿ ಅಂತ ನನ್ನನ್ನು ತೋರ್ಸು.
ಬಂದೇ ಇರು, ಹೇಳ್ತೀನಿ. ಆ್ಯಂಡ್ ನಮ್ಮ ಮನೇಲಿ ಇವತ್ತು ಪುಳಿಯೋಗರೆ ಮಾಡಿದ್ದೆ, ಆಲ್ರೆಡಿ ಖಾಲಿ ಮಾಡಿದ್ದಾರೆ. ಅಯ್ಯೋ, ನಮ್ಮ ಮನೆ ಚಿಟ್ಟೆ ತೋರಿಸ್ತೀನಿ ಈಗ ನಿಮಗೆ. ಆ್ಯಂಡ್ ಈಗ ಇದು ದೊಡ್ಡ ಚಿಟ್ಟೆ ಇಲ್ಲಿ ಏನೋ ಡಯಟ್ ಫುಡ್ ರೆಡಿ ಮಾಡ್ಕೊತಾ ಇತ್ತು. ಟೈಮ್ ಎಷ್ಟು ಗೊತ್ತಾ ಗೈಸ್? ನೋಡಿ, ಹನ್ನೆರಡೂವರೆ. ಇವಾಗ ಡಯಟ್ ಫುಡ್ ರೆಡಿ ಮಾಡ್ಕೊತಾ ಇದ್ದಾಳೆ. ಆ್ಯಂಡ್ ನಮ್ಮ ಯುಕ್ತ, ಥೂ ನಮ್ಮ ಯುಕ್ತ ನೋಡಿ, ಒಂದು ಚಿಟ್ಟೆ ಸೈಕಲ್ ಓಡಿಸ್ತಾ ಇದೆ, ಹೆಂಗೆ ತಿರ್ಕೊಂಬರುತ್ತೆ. ಇದ್ಯಾವ್ದು ಇದು ಹಿಂಗೈತಿದು? ಯಾರೋ ಹುಡುಗನ್ ಕರ್ಕೊ ಬಂದ್ಬಿಟ್ಟಿದೀವಲ್ಲ ನಾವು. ಯಾರೋ ಇದು ಹುಡುಗ? ಯಾರೋ ನೀನು? ಓಯ್, ಯಾರೋ ನೀನು? ನಮ್ಮ ಯುಕ್ತ ಎಲ್ಲೋ?
ಹ್ಮ್ ಹ್ಮ್
ಯಾರೋ ನೀನು? ಹಾಂ,
Alluraghu ಬೇರೆ ಯುಕ್ತ ಯುಕ್ತನ ಬಿಟ್ಬಿಟ್ಟು ಬೇರೆ ಮಗು ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಹೌದಾ?
ಆ ನನ್ನ ಹೆಸರು ಹಾ ಆರ್ಯ.
ಏನು ನಿನ್ನ ಹೆಸರು? ಹ್ಞೂ ಆರ್ಯ.
ಆಹಾ, ಆರ್ಯನ್.
ಏನು ಹೇಳು?
ಅಪ್ಪ ಅವರು ಅಂತ.
ಅಪ್ಪ ಅವರು ಅಂತ. ಅಪ್ಪ ಅಂತಾರ. ಹಾಯ್ ಅಪ್ಪು ಸರ್,
ಹಾಯ್.
ನಿಮ್ಮ ವಾಲೆ ಬಿಚ್ಚಿಬಿಟ್ಟಿದ್ದೀರಾ? ವಾಲೆ
ಯಾಕೆ? ನಾನೇನು ಏನಾಯ್ತು?
ವಾಲೆ ಬಿಚ್ಚಿಬಿಟ್ಟಿದ್ಯಾ?
ನಾನೊಬ್ಬಳೇ ಬಿಚ್ಕೊಂಡೆ.
ಹೌದಾ?
ಹ್ಮ್
ಬೈಲಿಂಗ್ ಸೂಪರ್ ಆಗಿರೋ ವಾಲೆ ಹಾಕ್ಲ ಈಗ? ಬಾ, ರೆಡಿ ಬಾ.
ಹ್ಮ್ ಭಯ ಆಗುತ್ತೆ.
ಏನು ಅವಸರ ಇಲ್ಲ ನಾನು, ಬಾ ಬಾ, ಕಮಾನ್ ಯುಕ್ತ.
ಹ್ಮ್.
ಉಫ್ ಅನ್ಕೊಂಡು ಹಾಕ್ತೀನಿ. ಓಡ್ ಬಾ, ಓಡ್ ಬಾ. ಅವಸಲವ ನವಸಲವ. ಸೊ ಅಷ್ಟೇ ಗೈಸ್, ಅದಕ್ಕೋಸ್ಕರ ಮೂರು ದಿನ ವ್ಲಾಗ್ ಮಾಡೋಕ್ಕಾಗಲಿಲ್ಲ. I am sorry.
ಅದಕ್ಕೋಸ್ಕರ ನಾನು ವಾಲೆ ಅದೇ ನೋಡಿ ನೋಡಿ ನನ್ನ ತೋರ್ಸು.
ತುಂಬ ಖುಷಿಯಾಗಿದೆ ಏನಪ್ಪ ಅಂದರೆ,
ಅದಕ್ಕೋಸ್ಕರ ನನಗೆ ವಾಲೆ ಬಿಚ್ಚಿದ್ದಾರೆ.
ಹ್ಞೂ
ಎಂದು ನಂಗೆ ವಾಲೆ ಇಲ್ವಲ್ಲ, ಯಾರು ಕರೆದು?
ಹ್ಞೂ ನನಗಂತೂ ಮೇ ಕಳೆದು ಯಾವಾಗ ಜೂನ್ ಆಗಿಬಿಡುತ್ತೋ, ನನ್ನ ಮಗಳು ಯಾವಾಗ ಸ್ಕೂಲ್ಗೆ ಹೋಗ್ಬಿಡ್ತಾಳೋ ಅನ್ಸ್ಬಿಟ್ಟೈತಿ.
ಮಮ್ಮಿ
ಎಷ್ಟು ಡಿಸ್ಟರ್ಬೆನ್ಸ್ ಗೊತ್ತಾ?
ಮಮ್ಮಿ ಇದು ಮಮ್ಮಿ, ನಾನು ಮದ್ವೆ ನಾನು ನಮ್ಮ ದೊಡ್ಡವರಾಗಿ ಮದ್ವೆ ಮದ್ವೆ ಆಗಿ ಹೋಗ್ತೀನಲ್ಲ ದೊಡ್ಡವರಾಗಿ, ಅವಾಗ ಬೇರೆ ಪಾಪನ್ ಮಾಡ್ಕೊ.
ಏನಪ್ಪ? ಹ್ಞೂ ಹ್ಞೂ ಆಯಿತು, ಅಲ್ಲಿ ಗಂಟ ಮಾಡ್ಕೋಬಾರ್ದು.
ಅಲ್ಲಿ ಗಂಟ ಮಾಡ್ಕೊಂಬಾರ್ದು.
Okay, done. ಹ್ಞೂ ಸೊ ಅದು ಅದೇ ನೋಡಿ, ಏನು ಹೇಳಕ್ಕೆ ಬಂದೆ ಅದನ್ನೇ ಮರ್ತೋಗ್ಬಿಟ್ಟೆ. ಸೊ ಎಲ್ತ್ ಅಪ್ಸೆಟ್ ಆಗಿದ್ದರಿಂದ ಮೂರು ದಿನ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ತುಂಬ ಖುಷಿ ಆಯಿತು, because ನಾನೊಂದು ಪೋಸ್ಟ್ಗಳಿಗೆ, ನಮ್ಮದು ವೀಡಿಯೋಗಳಿಗೂ ಬಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ರಿಕ್ವೆಸ್ಟಲ್ಲಿ ಮೆಸೇಜ್ ಹಾಕಿದ್ದೀರಾ, ಆ್ಯಂಡ್ ನಮ್ಮದು ಪ್ರೀವಿಯಸ್ ವೀಡಿಯೋಸ್ಗಳಿಗೆ ಯಾಕೆ ನೀವು ವ್ಲಾಗ್ ಮಾಡ್ತಿಲ್ಲ ಅಂತೇಳಿ ಕಮೆಂಟ್ ಹಾಕಿದ್ದೀರಾ. ತುಂಬ ತುಂಬ ಖುಷಿ ಆಯಿತು. ಸೊ ಎಷ್ಟು ಕನ್ಸಿಸ್ಟೆಂಟಾಗಿ ನಮ್ಮ ವೀಡಿಯೋಸ್ ನೋಡೋರಿದ್ದೀರಾ ಅಂತೇಳಿ. And sorry for disappointing you, three days ಮಾಡೋಕ್ಕಾಗದೆ, sorry. Because ಅಂದರೆ ನಾನು ಇನ್ಸ್ಟಾ ಕೂಡ ಯೂಸ್ ಮಾಡಿಲ್ಲ ಆಲ್ಮೋಸ್ಟ್ ಟು ತ್ರೀ ಡೇಸಿಂದ. ಕರೆಕ್ಟಾಗಿ ಇನ್ಸ್ಟಾ ಕೂಡ ಯೂಸ್ ಮಾಡಿಲ್ಲ ನಾನು. ಇನ್ಸ್ಟಾಲ್ಲೂ ನಾನು ಏನೂ ಫೀಡ್ ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ. ಟೂ ಡೇಸಿಂದ ಯೂಸೇ ಮಾಡಿಲ್ಲ ಅಂದ್ಕೊಳ್ಳಿ mobile. So sorry for that. ಇನ್ಮೇಲಿಂದ ಏನು ಡೈಲಿ ವ್ಲಾಗ್ ಹೋಗುತ್ತೆ ಅದು ಹಾಗೆ ಹೋಗುತ್ತೆ, ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡಿ. ತುಂಬ ಖುಷಿ ಆಯಿತು ನೀವು ಸಪೋರ್ಟ್ ನೋಡಿ. ಆ್ಯಂಡ್ ಲವ್ you all. ತುಂಬ ಖುಷಿ ಆಯಿತು. Love you, love you, love you, love you, love you ಜಾಸ್ತಿ. ಸೊ ಈಗ ನಮ್ಮ ಯುಕ್ತಂಗೆ ವಾಲೆ ಹಾಕೋಣ ಬನ್ನಿ. ಅವಳು ವಾಲೆ ಹಾಕ್ಸ್ಕೊತಾಳೆ ನನ್ನ ಮಗಳು. ಇವಾಗ ಧೈರ್ಯಶಾಲಿ ಆಗ್ಬಿಟ್ಟಿದ್ದಾಳೆ ಅಲ್ಲಮ್ಮ ಚಿನ್ನಮ್ಮ? ವಾಲೆ ಹಾಕ್ಸ್ಕೊಳಕ್ಕೆ ಅಳೋದೇ ಇಲ್ಲ ಅಲ್ಲ ಮಗಳೇ ನೀನು? ನಾನು ಈಗ ನಮ್ಮ ಯುಕ್ತಂಗೆ ಸೂಪರಾಗಿರೋ ವಾಲೆ ಹಾಕ್ತೀನಲ್ಲ.
ನಾನು ಸ್ನಾನ ಮಾಡ್ತಿದ್ಲಲ್ಲ, ಒಂದು ವಿಷಯ ನಂಬ್ಕೊಂಡೆ.
ಹಾಂ, ಏನು?
ನಾನು ಸ್ನಾನ ಮಾಡ್ತಿದ್ದಾಗ ಇದು ಚೆನ್ನಾಗಿ ವಾಲೆ ಬಿಡಿಸ್ಕೊಂಡೆ.
ಹ್ಞೂ ಹೌದು, ಅವ್ರು ನೋಡಿಲ್ಲ.
ನೀವು ನೋಡಿದ್ರಾ?
ನೀನು ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಹಾಕಿರಲ್ಲ, ಅವ್ರು ಶೇಮ್ ಶೇಮ್ ಮಾಡ್ಬಿಡ್ತಾರೆ. ಅದಕ್ಕೆ ನಾನು ಹಾಕಿರಲಿಲ್ಲ ವೀಡಿಯೋ. ಈಗ ವಾಲೆ ಹಾಕಿಸ್ಕೊಂಬಿಡು, ಅವ್ರು ನೋಡ್ತಾರೆ, ಆಯಿತಾ? ಓಕೆನಾ?
ಎಲ್ಲಿತ್ತಾರೆ ಫೋನ್?
ನಾನು ಇಲ್ಲಿ ಇಡ್ತೀನಿ, ಆಯಿತಾ? ಓಕೆನಾ? ಡನ್. ಎದುರ್ಕೊಳ್ಳಲ್ಲ ಅಲ್ಲ? ಸೊ ಗೈಸ್, ಆ್ಯಕ್ಚುಲಿ ತಲೆ ಸುತ್ತೈತೆ. ನಾನು ಇನ್ನೂ ಟಿಫನ್ ಮಾಡಿಲ್ಲ. ಆ್ಯಂಡ್ ನೈಟ್ ಕೂಡ ನಾನು ಮಾಡಿಲ್ಲ ಟಿಫನ್ನು. ಸೊ ನೈಟ್ ಕೂಡ ನಾನು ಸರಿಯಾಗಿ ತಿಂದಿರಲಿಲ್ಲ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದ್ರಿಂದ. ಹೆಲ್ತ್ ಅಪ್ಸೆಟ್ ಅಂದರೆ ಏನು ಅಂಥದ್ದು ಆಗಬಾರ್ದು ಏನಾಗಿಲ್ಲ ಸರ್ ಗೈಸ್. ಏನಂತಾರೆ, ಡಿಹೈಡ್ರೇಷನ್ ಆಗಿತ್ತು ಬಾಡಿ ಫುಲ್ಲು. ಆಮೇಲೆ ಲೂಸ್ ಮೋಷನ್ ಆಗಿತ್ತು. ಅದಕ್ಕೋಸ್ಕರ ವ್ಲಾಗ್ ಮಾಡಿರಲಿಲ್ಲ ಅಷ್ಟೇ. ಸೊ ಎನಿವೆ, ಎಲ್ಲರಿಗೂ ಒಂದೊಂದು ಸಲ ಆಗುತ್ತಲ್ವ, ಸೊ ಹಂಗೆ ನನಗೂ ಆಗಿದೆ ಅಷ್ಟೇ. ಸೊ ಬನ್ನಿ, ಇವಾಗ ಯುಕ್ತಂಗೆ ವಾಲೆ ಹಾಕ್ತೀನಿ ನೋಡಿ ಅಂತೆ, ಅವಳು ಹೆಂಗೆ ಆಡ್ತಾಳೆ ಅಂತ ಅನ್ನೋದು.
ಅಲ್ಲಿ.
ನನಗೆ ಅವಳಿಗೆ ನೇಲ್ಸ್ ಕಟ್ ಮಾಡೋದು ಅವಳಿಗೆ ಕಷ್ಟ, ಆಮೇಲೆ ವಾಲೆ ಚೇಂಜ್ ಮಾಡೋದು ಕಷ್ಟ. ಅವಳು ಮಲ್ಕೊಂಡಾಗ ನಿಧಾನಕ್ಕೆ ಮಾಡ್ತೀನಿ. ಬಟ್ ಇವತ್ತೇನೋ ಧೈರ್ಯವಾಗಿ ಬಿಚ್ಚಿಸ್ಕೊಂಬಿಟ್ಲು ನನ್ನ ಮಗಳು. ಸೊ ನೋಡೋಣ ಹೇಗೆ ಹಾಕ್ಸ್ಕೊತಾಳ ಅಂತ.
ಹಾಯ್, ಇದು ನಮಸ್ಕಾರ, welcome ಆಯಿತು my Sushmitha Alluraghu YouTube channel. So ಇವಾಗ ನಾವು ಏನು ಮಾಡ್ತಿದ್ದೀವಿ ಅಂದ್ರೆ, ನಮ್ಮಮ್ಮ ನಂಗೆ ವಾಲೆ ಹಾಕ್ತಿದ್ದಾರೆ.
ಹ್ಞೂ ಅದಕ್ಕೆ ನೀನು ಹೆದರ್ಕೊಳ್ಳ.
ಅದಕ್ಕೆ ಅದಕ್ಕೆ ನೀವು ನಮ್ಮಮ್ಮ ವಾಲೆ ಹಾಕ್ತಿದ್ದಾಗ ನೀವು ನೋಡಬೇಕು.
ಹಾಂ, ಸೊ ನೀನು ಹೆದರ್ಕೊಳ್ಳೋದಿಲ್ಲ ಅಂತ ಹೇಳು.
ನಾನು ನಾನು ಎದಕ್ಕೂ.
ನೋಡಿ ಗೈಸ್, ಸ್ವಲ್ಪ ಕೂಡ ಹೆದರ್ಕೋತಾಳೆ ನನ್ನ ಮಗಳು ಅಲ್ಲಮ್ಮ? ಇರೇ, ಇನ್ನೂ ಹಾಕಿಲ್ಲ, ಅವರೆಲ್ಲ ನೋಡ್ತಾ ಇದ್ದಾರೆ, ನೀನು ಹಂಗೆಲ್ಲ ಮಾಡಬೇಡ.
ಬಂದ್ಬಿಡ್ತು ಬಂದ್ಬಿಡ್ತು ಬಂದ್ಬಿಡ್ತು. ನೋಡಿ ಗೈಸ್, ನನ್ನ ಮಗಳು ಹೆದರ್ಕೋತಾನೇ ಇಲ್ಲ, ಎಷ್ಟು ಸ್ಟ್ರಾಂಗ್ ಮಗು ಎತ್ಬಿಟ್ಟಿದ್ದಾಳೆ. ಏ ಹೆಂಗೆ ನನ್ನ ಮಗಳು ಸ್ಟ್ರಾಂಗ್ ಗರ್ಲು. ತಿರ್ಪ ಹಾಕ್ಬಿಡ್ತೀನಿ, ಓಕೆ.
ತಿರ್ಪಂದ್ರೇನು?
ತಿರ್ಪ ಅಂದರೆ ಹಿಂದೆಗಡೆ ಲಾಕ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಕಟ್ ಆಗಿಬಿಡುತ್ತೆ, ಬಿಚ್ಕೊಂಡ್ಬಿಡುತ್ತೆ ವಾಲೆ. ಹೆಂಗೆ ಗೈಸ್, ನನ್ನ ಮಗಳಿಗೆ ವಾಲೆ ಎಷ್ಟು ಚೆನ್ನಾಗಿ ಹಾಕ್ಸ್ಕೊಂಬಿಟ್ಲು, ಜಾಣ ಮರಿ ಆಗ್ಬಿಟ್ಟಿದ್ದಾಳೆ.
ಎಸ್, ಈಗ ಇನ್ನೊಂದು ಕಿವಿಲೆಲ್ಲ ಆ ಥರ ಹಾಕ್ಕೊಬೇಕು.
ಹಾಂ ಹೌದು, ಅವಳಿಗೆ ಯಾಕೆ ನಾನು ಆ ವಾಲೆ ಬಿಚ್ಚಾಕಿದೆ ಅಂತಂದರೆ, ಅವಳು ಇವಾಗ ಹುಡುಗ ಥರ ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳಲ್ಲ, ಆ ವಾಲೆ ಸೆಟ್ ಆಗ್ತಾ ಇರಲಿಲ್ಲ ಅವಳಿಗೆ, ಅದಕ್ಕೆ ಅಲ್ಲ ಮಗನೇ.
ಹ್ಞೂ ಮಮ್ಮಿ, ಇದು ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಅಲ್ಲ?
ನಿನ್ ಹಾಕ್ಬಿಟ್ಟಲ್ಲ
ನನ್ನ ವಾಲೆ ಹಾಕ್ಬಿಟ್ಟು ನಾನು ಹಿಂಗೆ ಹಂಗೆ ಇರುವ. ನೋಡಿ, ಅವಳು ಹೆದರ್ಕೊಳ್ಳೋದೇ ಇಲ್ಲ, ಎಷ್ಟು ಸ್ಟ್ರಾಂಗ್ ಮಗಳು ಉಟ್ಬಿಟ್ಟಿದ್ದಾಳೆ ನನಗೆ. ಹಂಗೆ ನೋಡ್ತಾ ಇರಿ. ಎಸ್,
ಇಂದ ಹಿಂದ್ಕೊಂಡು ಹಾಕು,
ಇಲ್ಲ ಕೈ ತೆಗಿ,
ಇಲ್ಲ ಅಂದ್ರೆ ಕತ್ತೋಗ್ಬಿಡುತ್ತೆ.
ತೋರ್ಸು ಮಗ. ಹ್ಞೂ ಹೇಳು.
ನೋಡಿ ಗಾಯ್ಸ್, ಇಲ್ಲಿ ನನ್ನ ಎಷ್ಟು ಜನ.
ಹ್ಞೂ ಹ್ಞೂ ಸಾಕು, ಏಯ್ ಆ್ಯಕ್ಷನ್ ರೆಡಿ ಹೇಳು, ವ್ಲಾಗ್ ಎಂಡ್ ಮಾಡು.
ಹ್ಞೂ ಹ್ಞೂ
ಸರಿ ನೋಡಿದ್ರ ಗೈಸ್ ಅಂದ್ಬಿಟ್ಟು ಹೇಳ್ಬಿಡು ಹೇಗೆ ಕಾಣಿಸ್ತಿದ್ದೀನಿ ಅಂತ.
ನೋಡಿದ್ದ ಗಾಯ್, ಈಗ ಅವಾಗ ನೀನು ಬಾಯ್ ಬಾಯ್ ಥರ ಮಾತಾಡಬೇಕು.
ಓಕೆ ಆಯಿತು, ಮಾತಾಡ್ತೀನಿ. ಹ್ಞೂ
ಹೆಂಗಿದೆ ಗಾಯ್ಸ್ ನನ್ನ ಒಲೆ? ಸೂಪರ್ ಆಗಿದೆ. ನಿಮ್ಮ ಹೆಸರು ನಿಮ್ಮ ಹೆಸರೆಲ್ಲ?
ನನ್ನ ಹೆಸರು ಪ್ರಿಯಾಂಕಾ.
ಹಾಂ,
ಪ್ರಿಯಾಂಕಾ.
ನನಗೂ ನನ್ನ ಹೆಸರು ಪ್ರಿಯಾಂಕನೇ.
ಓಕೆ ಓಕೆ ಯುಕ್ತ, ನೀನು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ಯಾ,
ನಾನು ಇಬ್ಬರು ನನ್ನ ವಾಲೆ ಹೆಂಗೈತೆ?
ಸೂಪರ್ ಆಗಿ ಕಾಣಿಸ್ತಿದೆ.
ಹಾಂ, ಒಂಬತ್ತು ಅವರು ಮಾತಾಡಿಸ್ಬೇಕು.
ಮತ್ತೆ ಮತ್ತೆ ತುಂಬ ಚೆನ್ನಾಗಿದೆ ಯುಕ್ತ, ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಯುಕ್ತ.
Thank you,
ಸರಿ ಯುಕ್ತ, ಈಗ ನನಗೆ ಕೆಲಸ ಇದೆ, ಬಾಯ್ ಬಾಯ್.
ಬಾಯ್.
ಓಕೆ, ಯಾರೆಲ್ಲ ಯುಕ್ತನ ಬ್ಲಾಗ್ ನೋ I mean ಯುಕ್ತಂದು ವಾಲೆ ನೋಡ್ತಿದ್ರೆ ಅವಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಓಕೆ, ಹ್ಞೂ ಬಾಯ್.
ಹ್ಞೂ
ಸೊ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಇದು, ಎಷ್ಟು ಬೇಗ ನನ್ನ ಹೇರ್ಸ್ ಕೂಡ ಡ್ರೈ ಆಯಿತು, ನನ್ನ ಹೇರ್ಸ್ ಕೂಡ ಸ್ಟ್ರೈಟ್ ಆಯಿತು. So this is highly recommended product ಅಂತಲೇ ಹೇಳ್ತೀನಿ. ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆ್ಯಂಡ್ I think ನಾನು ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲೂ ಲಿಂಕ್ ಕೊಟ್ಟಿದ್ದೀನಿ, ಇನ್ನೂ ಯಾರಿಗೆಲ್ಲ ಲಿಂಕ್ ಸಿಕ್ಕಿಲ್ಲ ನಂಗೆ ಮೆಸೇಜ್ ಹಾಕಿ, ನಾನು ಲಿಂಕ್ ಕಳಿಸ್ತೀನಿ. ಓಕೆ, ಸೊ ಎಸ್, ಡೈಲಿ ನಾನು ಯಾವಾಗಲೂ ಏನು ಮಾಡ್ತೀನೋ ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ಕೊಲಾಬ್ರೇಷನ್ಗೆ ಈ ಸೀರೆ ಬಂದಿತ್ತು, ಸೀರೆ ಸಖತ್ತಾಗಿದೆ.
ನಾನು ನಿನ್ನೆ ಕೊಡಕ್ಕಂತ ಅಲ್ಲಿ ಬಿಟ್ಟಿತ್ತು ಆ ಮಾಮಿ, ನಾನು ಅದಕ್ಕೆ ತಗೊಂಡ್ಬಂದೆ.
ಸೊ ಈಗ ರೆಡಿಯಾಗಿ ಇದನ್ನು ವೀಡಿಯೋ ಮಾಡಬೇಕು, ರೆಡಿ ಆಗಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈಗ ರೆಡಿ ಆಗಿಬಿಟ್ಟು ಕೆಳಗಡೆ ಬಂದೆ. ಸೊ ಪಟ ಪಟ ಬಿ ಬಿಸಿಲು ಜಾಸ್ತಿ ಇದೆ, ಸೊ ಬೇಗ ಬೇಗ ವೀಡಿಯೋ ಮಾಡ್ಕೊಂಡು ಹೊರಡಬೇಕು.
ಅವರು ಅಲ್ಲಿ ಅಲ್ಲಿ ಬಿಟ್ಟಿತ್ತು ಐಸ್ ಇದನ್ನು ದಿನ ತಿಂತಿದ್ವಿ ತಿಂತಿದ್ವಲ್ಲ.
That's all. ಆ್ಯಂಡ್ ಸೀರೆ ಸಖತ್ತಾಗಿದೆ, ಫುಲ್ ಶೈನಿಂಗ್ ಶೈನಿಂಗ್.
ಯುಕ್ತಾಗ ಒಂದು ಗಿಫ್ಟ್ ಮಾಡ್ತಾ ಇದ್ದೀನಿ.
ನಿಜ?
ಹಾಂ, ಆಯ್ತಾ?
ಯುಕ್ತ ನಿನಗೋಸ್ಕರ ಗಿಫ್ಟ್ ತಂದಿದ್ದಾರಂತೆ.
ಯುಕ್ತ, ಓಪನ್ ಮಾಡು.
ಏನೇ?
ಏನದು?
ಏನ್ ಗೊತ್ತಾ ನವೀನ, ಇನ್ನೊಂದು
ಏನು?
ಯುಕ್ತ
ಯಾಕೋ ತಂದೆ ನನ್ ತೋರ್ಸಕ್ ಮುಂಚೆನೆ ಊನಬ್ಬ.
ಯುಕ್ತಾಗೆ ಈ ಥರ ಇರು.
ಯುಕ್ತಂಗ
ಯುಕ್ತ ಪೂಮಾ ಯುಕ್ತ.
ಅಲ್ಲ, ನನ್ನ ಚಪ್ಪಲಿ ಸೈಜ್ ನಾನು ಸುಮ್ಮನೆ ಹೇಳದ್ ನಿನಗೆ ತರ್ಬೇಕು ತಾನೆ ನನ್ಗೊಂದು.
ಅಯ್ಯೋ, ನೀವು ಚಪ್ಪಲಿ ಸೈಜ್ ಹೇಳಿದ್ರಾ?
ನಿನ್ ಚಪ್ಪಲಿ
ನವೀನ ನಿಜ ಚಪ್ಪಲಿ ಸೈಜ್ ಅನ್ಕೊಂಡೆ
ಚಪ್ಪಲಿ ಸೈಜ್ ಹೇಳಿಲ್ಲ.
ಓಕೆ ನವೀನ, ಏನ್ ಗೊತ್ತಾ, ಯುಕ್ತ ನನ್ನನ್ನು ಕೇಳ್ತಿಲ್ಲ, ಅಮ್ಮ ನನ್
ಅಕ್ಕ.
ಏನಪ್ಪ?
ಕಾಸು ಕೊಡಮ್ಮ, ನವೀನ ಬರ್ತಡೇ ಬಂತು ಗಿಫ್ಟ್ ಕೊಡಿಸ್ತೀನಿ ಅಂತ. ನಿಜವಾಗ್ಲು ನಾನೇನು ಹೇಳ್ಕೊಟ್ಟಿಲ್ಲ ಅವಳಿಗೆ.
ಏನು? ಹೌದಾ ಯುಕ್ತ?
ಒಂದ್ಸರಿ ನಾನು ನವೀನ ಬರ್ತಡೇ ನೋಡ್ಬೇಕು ಅಂತ.
ಹ್ಮ್ ಅಮ್ಮ ನಾನು ನಾನು ಯಾವತ್ತೂ ನೋಡಿಲ್ಲಮ್ಮ ನವೀನನ್ ಬರ್ತಡೇ ಒಂದೇ ಒಂದ್ಸಲ ನೋಡ್ಬೇಕಮ್ಮ ಅಂತ ಹೇಳು.
ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲಿ ವ್ಲಾಗ್ ಮಾಡ್ತೈತಮ್ಮ.
ಯಾವಾಗ ಏನ್ ಗಿಫ್ಟ್ ಕೊಡ್ಸಿ ಯುಕ್ತ?
ನವೀನ್ ನವೀನ್
ಏನ್ ಗಿಫ್ಟ್ ಕೊಡ್ಸೋಣಮ್ಮ?
ನಾನಾ
ಹಾಂ,
ಹಾ
ನಾನು ಹೊಸ ಭತ್ತ ಕೊಡಿಸ್ತೀನಿ.
ವಾವ್.
ನವೀನ್ ನಿಮ್ಮಮ್ಮ ದುಡ್ಡು ಕೊಡ್ತಾರೆ, ನವೀನಂಗೆ ಏನ್ ಗಿಫ್ಟ್ ಕೊಡಿಸ್ತೀಯ?
ನವೀನಂಗೆ.
ನಮ್ಮ ನಾನು ಒಂದು ಭತ್ತ ಕೊಡಿಸ್ತೀನಿ, ಒಂದು ಪ್ಯಾಂಟ್ ಕೊಡಿಸ್ತೀನಿ,
ಹ್ಮ್
ಹಾಂ ಹಾಂ,
ಆಮೇಲೆ ಆದ್ಮೇಲೆ ಒಂದು ಉಂಗುರ ಕೊಡಿಸ್ತೀನಿ,
ಶಬ್ಬಾಸ್. ಆಮೇಲೆ ಆಮೇಲೆ
ಶಬ್ಬಾಸ್. ಆಮೇಲೆ ಹೇಳು ಹೇಳು ಹೇಳು.
ಉಂಗ್ರ, ಆಮೇಲೆ ಚೈನು,
ಹಾಂ
ಚೈನು ಕೊಡಿಸ್ತೀನಿ,
ಚೈನು ಚೈನು ಕೊಡಿಸ್ತಾರೆ.
ಹಾಂ, ಚೈನ್ ಕೊಡ್ತೀಯಾ? ಓಕೆ.
ಆಮೇಲೆ
ವಾಚ್ ಕೊಡಿಸ್ತೀನಿ.
ಆಮೇಲೆ ವಾಚ್ ಕೊಡು.
watch, I watch, next version of I watch.
Okay okay okay.
ಸಾಕು
ಆಮೇಲೆ
So guys,
ಅಕ್ಕ, ಒಂದೆರಡು ಲಕ್ಷ, ಒಂದ್ ಒಂದ್ ಸಾಕು ಎರಡು ಅಕ್ಕ, ಒಂದೆರಡು ಲಕ್ಷ ಸಾಕು.
ಹಾ ಕೊಡೋಣ.
ಬಾ, ಏನಿವೆಲ್ಲ?
ಗೈಸ್ ಏನ್ ಗೊತ್ತಾ, ರಚ್ಚು ಅವ್ರ ವ್ಲಾಗಲ್ಲಿ ಕಾಣೆ ನಮ್ಮ ವ್ಲಾಗಲ್ಲಿ ಕಾಣಿಸ್ಕೊತಿದ್ದಾಳೆ.
ರಚ್ಚು ರಚ್ಚು
ಇದ್ರ ಸತ್
ನಾನು ಬರುವಾಗ ವ್ಲಾಗ್ ಮಾಡ್ಕೊಂಡ್ ಬಂದೆ ಗೈ.
ರಚ್ಚು, ಎಲ್ಲರೂ ಇದನ್ನ
ಆ
ಸೊ ನಾಳೆಯಿಂದ ಕಂಟಿನ್ಯೂಸ್ ವ್ಲಾಗ್ ಬರುತ್ತೆ ನಮ್ದು ರಚ್ಚು
ತಿನ್ನಕ್ಕಂತ ತಂದಿದ್ದೀರಾ?
ಹ್ಞೂ ಅಕ್ಕ, ಹೌದು
ಚಾನಲಲ್ಲಿ. ಸೊ ಅವಳಿಗೂ ಹುಷಾರಿರ್ಲಿಲ್ಲ,
ಎಸ್ ಎಸ್.
ನೋಡಿ, ಇಲ್ಲಿ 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 ಎಲ್ಲ ಚುಚ್ಚಿಸ್ಕೊಂಡಿದ್ದೀನಿ ಗೈಸ್.
ನನಗೂ ಹುಷಾರಿರ್ಲಿಲ್ಲ. ಹ್ಮ್
ಈಗ ಯುಕ್ತ ಅದನ್ನ ಹಾಕೊಂಬರ್ತಾಳಂತೆ, ಹಾಕೊಂಬರ್ತಾಳ.
ಅಕ್ಕ, ಇದು ನೋಡಕ್ಕ, ಇದು ಇದು ಹೆಂಗ್ ಗೊತ್ತಾ, ಹಿಂಗೆ ಹಿಂಗ್ ಹಿಂಗಿರುತ್ತಲ್ಲ ಇದು.
ನೋಡಿ ಗೈಸ್, ಯುಕ್ತಂಗೋಸ್ಕರ ತಂದಿದ್ದಾರೆ. ಹ್ಮ್ ನನಗೂ ಆಗುತ್ತಲ್ಲ ಅದು.
ನಿಂಗೆ ಆಗಲ್ಲ ಮಮ್ಮಿ, ನೀನೇನಾದ್ರೂ ಹಾಕೋಣ ಚಿಕ್ಕ ಪಾಪುನ.
ಅದೇನೆ ಬುದ್ಧಿನೇ ಇಲ್ಲ ಅಲ್ಲ ನಂಗೆ,
ಒಳಗಡೆ ಒಂದು ಟಾಪ್, ಸ್ಪೆಗೆಟಿ ಟಾಪ್ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ಚೆನ್ನಾಗೈತೆ.
ಅದ್ರ ಮೇಲೆ ಹಾಕೋದು. Thank you ಹೇಳ್ದ.
Thank you Rachchu, thank you
ನಾನೆಲ್ಲ ನವೀನ ತಂದಿದ್ದು.
ನಾನಲ್ಲ.
Raveena.
Okay
ಆಯ್ತು, ಓಕೆ, it's okay. ಇವಾಗ ಹೇಳ್ತಲ್ಲ, ಯುಕ್ತ ಗುಡ್ ಕಾಲ್, ಯುಕ್ತ ಗುಡ್ ಕಾಲ್.
ಗೈಸ್, ನಾನು ಏನು ಮಾಡಿಲ್ಲ ಗೈಸ್, ಸುಮ್ಮನೆ ನಾವಿಬ್ರು ವಿಡಿಯೋ ಮಾಡ್ತಿದ್ದೆ, ಅದಕ್ಕೆ ಹೇಳ್ದೆ. ಯಾಕೆ ಹೇಳ್ತಿದ್ದೆ ಹೇಳ್ಬಿಡಮ್ಮ, ಯಾಕೆ ಹೇಳ್ತಿದ್ದೆ?
ಯುಕ್ತ, ನಿನ್ಗೆ ನವೀನನ್ ಜೊತೆ ಪಿಂಗಿ ರಚ್ಚು ಮಾಡ್ಬಾರ್ದ ವಿಡಿಯೋ? ನೀನ್ ಮಾತ್ರ ಮಾಡ್ಬೇಕಾ?
ನಾನ್ ಮಾಡ್ಬಾರ್ದಾ? ನಾನ್ ಮಾಡ್ಬಾರ್ದಾ?
ಯಾಕೆ What's the reason? ಯಾಕೆ
ರೀಸನ್ ಏನು ಹೇಳು?
ಯಾಕೆ ಹೇಳು, ಅಳ್ಬಾರ್ದು ಎಲ್ಲ ಅಂತಾರೆ.
ಬಾಯ್ ಮಾಡಿ ಕರ್ಕೊಂಡು ಹೋಗಲ್ಲ ನಿನ್ನ ಹತ್ರ ನಾವು ಅಳೋದಕ್ಕೆ.
ಅವ್ನೇನ್ ಹೇಳ್ದೆ ಹೇಳು?
ಇಲ್ಲ, ನವೀನ ಅಳ್ತಿಲ್ಲ.
ಯುಕ್ತ ಯುಕ್ತ ವೈನಾಡು, ಯುಕ್ತ ವೈನಾಡು ಈಗಲೇ ವೈನಾಡು ಹತ್ರ ನೋಡ, ಅಳ್ತಿದ್ದಾಳೆ ಹೇಳು.
ರೆಡಿ? One two three start.
ಏ ಕುಕ್ಕು, ಏ ಕುಕ್ಕು, ಇಲ್ಲ ನೋಡಿಲ್ಲ ಏನು ನವೀನಿಂದ
ಆಗ್ತಲ್ಲ ನೋಡ, ಹೆಂಗ್ ಚೆನ್ನಾಗೈತೆ.
ನವೀನ್ಕ ತುಂಬಾ ವಾಸನೆ ಉರಿಯುತ್ತೆ, ವಾಮಿಟ್ ಬರಂಗ ಆಗುತ್ತೆ.
ನೀನ್ ಊಸ್ಬಿಟ್ ಕುಂತ್ರೆ ವಾಮಿಟೇ ಬರೋದು ಮತ್ತೆ.
ಊಸ್ಬಿಟ್ಟ ಯುಕ್ತ?
ಇಲ್ಲ
ಕಮ್ಮಂತು.
ಇಲ್ಲ, ಪಿಂಕಿ ಬಿಟ್ಟಿರೋದು ಯುಕ್ತನ ಮೇಲೆ ಹಾಕ್ತಾಳೆ. ಏಯ್ ಊಸ್ಬಿಟ್ಟರೆ ಯಾರು ಒಪ್ಕೊಳ್ಳಲ್ಲ.
ಇಲ್ಲೇ ಹೋದ ಹಿಂಗೆ ಹೋಗೋಣ.
ಅಕ್ಕ,
ಏಯ್, ನೀನ್ ಹುಡುಗ ತಾನೆ, ಇಲ್ಲೇ ಬಿಡು.
ಹಾಯ್ ಅಕ್ಕ, ಇವ್ರು ನಮ್ಮ ಅಕ್ಕ,
ಹೌದಾ?
ಹಾ ಇವ್ರು ನಮ್ಮ ತಮ್ಮ.
ಹಾ ಹೇಳು.
ಇವ್ರನ್ನ ಪಾಪು, ಇವ್ರನ್ನ ಇವ್ರನ್ನ ನಮ್ಮ ಅಜ್ಜಿ ಬಾಯ್, ನಾನು ಹೋಗ್ಬಿಡ್ತೀನಿ.
ಸರಿ, ಆಮೇಲೆ ಬರ್ತೀನಿ ಬಾ. ಏನ್ ಬಿಟ್ ಬಾ. ನಿಂಗೆ ಏನ್ ಕೊಡಿಸ್ದೆ? ಇಷ್ಟ ಆಯ್ತಾ ನಿಂಗೆ? ಹಾ, ಚೆನ್ನಾಗಿದ್ಯಾ?
ಇದು ನಮ್ಮ ನಿರ್ಮಲ ಅಜ್ಜಿಗೆ ಅಂತ
ಗಿಫ್ಟಾ?
ಇವೆಲ್ಲ ಏನೂ ಇಲ್ಲ, ಕಾಲಿದು
ಹಾಂ ಹಾಂ
ನಮ್ಮ ಅಪ್ಪನ ಹತ್ರ ಒಂದ್ ಫೈವ್ ಹಂಡ್ರೆಡ್ ಇಸ್ಕೊಂಡು ಅದಕ್ಕಿಟ್ಟು ಕೊಡ್ತೀನಿ ಅಂತ.
ಇದು ಇದನ್ನ ಆಹಾ ಇದು ನಮ್ಮ ಅಜ್ಜಿ ಏನಾದರೂ ಇಟ್ಕೊಬೇಕು ಅಂತ ತಗೊಂಡಿದ್ದೀನಿ.
ಹಾಂ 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 ಹೌದಾ? ಅವ್ರಿಗೇನು ಕೊಡ್ ಹೆಂಗ್ ಕೊಡ್ತೀಯ ನೀನು?
ತಗೊಳ್ಳೋದು ನನ್ನ ಕಡೆಯಿಂದ ಗಿಫ್ಟು ಅಂತ.
ಹಾಂ,
ನಮ್ಮ ಈಗ ನಿನ್ನೆ ಅಜ್ಜಿ ಅನ್ಕೊ.
ಅಯ್ಯೋ, ನಾನು ಅಜ್ಜಿ ಅನ್ಕೊಂಡೆ.
ಈಗ ನಾನು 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 ಹಾಕ್ತೀನಿ, ನಾನು ನಾನು ಹ್ಮ್ ಹ್ಮ್ ಹ್ಮ್
ಅಜ್ಜಿ ನೀನು ಅಜ್ಜಿ ಅಜ್ಜಿ ತಗೊಳ್ಳಜ್ಜಿ ನಿನ್ಗೋಸ್ಕರ ಗಿಫ್ಟು.
ವಾವ್, ಸೂಪರ್. ಖಾಲಿ ಪರ್ಸ್ ಕೊಡಕ್ ನೀನೇ ಬೇಕಾ ಅಂತ ಅಜ್ಜಿ ಅಂದ್ರೆ ಏನ್ ಮಾಡ್ತಿ ಅದಕ್ಕೆ?
ಥು,
ಇದ್ರಲ್ಲಿ
ಈ ಅಜ್ಜಿ ಸರಿ ಇಲ್ಲ, ಈ ಅಜ್ಜಿ ಯಾವಾಗ ಕೆಣಕ ಅಜ್ಜಿ ಇದು.
ಅದಕ್ಕೆ ಹೇಳೋರ್ಗು ನೋಡ್ರಿ, ಅಚ್ಚರು ಆಗ್ತಿದ್ದಾಳೆ ನೋಡ್ ನಂಗೆ ಅಂದಿದ್ದಕ್ಕೆ.
ನಾನು ನಾನೆಲ್ಲಗ್ದೆ ಸುಮ್ ಸುಮ್ನೆ ಸುಮ್ನೆ ಸುತ್ತಿರ್ತೀನಿ
ಅದಕ್ಕೆ ನೀನ್ ಕಾಯಿನ್ಸ್ ಜೋಡ್ಸಿಯಲ್ಲ, ಅವ್ನ ಇದ್ರಾಗಿಟ್ಟು ಹಿಂಗ ಹಾಕಿ ಕೊಟ್ಬಿಡು.
ಓಕೆ,
ನನ್ನ ಕಾನಲ್ಲಿ ಮಮ್ಮಿ ಇದು ಒಳಗೈತೆ ಅಜ್ಜಿ ತಾತ ಕೊಟ್ಟಿದ್ದು.
ಮನೇಲಿ ಐತಲ್ಲ. ಹೌದಾ? ಇಲ್ಲ, ನಾನು ಅದನ್ನ ಕೊಟ್ಟು ಖಾಲಿ ಮಾಡ್ಬಿಟ್ಟೆ ದುಡ್ಡು. ಮನೇಲಿದ್ಮೇಲೆ ಕೊಡ್ತೀನಿ ಬಾ. ಸೊ ಸನ್ನಿನ ಬೆಳಗ್ಗೆಯಿಂದ ಕೆಳಗಡೆ ಕರ್ಕೊಂಡು ಹೋಗಿರಲಿಲ್ಲ. ಸೊ ಇವಾಗ ವಾಕ್ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಬಂದಿದ್ದೀನಿ. ಏಳ್ದೇ ಅರ್ಧ ಕಾಟ ಆಗ್ಬಿಟ್ಟೈತೆ ಕೆಳಗಡೆ ಬಂದರೆ ನಮಗೆ. ಸೊ ಅಪ್ಪ ಮಗಳು ಏನೋ ಮಾಡ್ತಾ ಇದ್ದಾರೆ ಗೈಸ್. ವಾವ್ ಯುಕ್ತ, ಏನು ಮಾಡ್ತಿದ್ಯಾ ನೀನು?
ಚಿತ್ರ ಬಿಡಿಸ್ತೀನಿ ಮಮ್ಮಿ.
ಚಿತ್ರ ಬಿಡಿಸ್ತಿದ್ಯಾ? ಓಯ್ ಬುಳಿ ಶನಿ I Shani I Shani I
ಅಪ್ಪ
ಹ್ಞೂ
ಈ ಕಾಲ್ ಮೇಲೆಲ್ಲ ಫುಲ್ ಎಲ್ಲ ಮಾಡಬೇಕಾ?
Shani I Shani I Shani.
ಹ್ಞೂ
ಸಿಂಹ ಯಾವ ಕಲರ್ ಇರುತ್ತೆ?
ಹಾ, ಎಲ್ಲೋ ಇದು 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 ಬೇರೆ ಕಲರ್ ಇರುತ್ತೆ ಅಪ್ಪ.
ಯಾವ ಕಲರ್ ಇರುತ್ತೆ ಸಿಂಹ? ಎಲ್ಲೋ, ಆರೆಂಜ್.
ಇದು ಯಾವ ಕಲರ್ ಇರುತ್ತೆ?
ಹ್ಞೂ ನಿನಗೆ ಇಷ್ಟ ಬಂದಿದ್ದ ಕಲರ್ ಇರುತ್ತೆ.
ಪಿಂಕಾ?
ಏನ್ ಸರ್, ಇವತ್ತು ವರ್ಕ್ ಇಲ್ವಾ?
ಹುಷಾರಿಲ್ಲ ನನಗೆ.
ಏನಾಯಿತು? ನನಗೆ ಹೇಳಿಲ್ಲ ನ್ಯೂಸ್ ನೀನು.
ಹ್ಞೂ
ಹಲೋ, ಏನಾಯಿತು?
ಹ್ಞೂ ಏನು
ಮೂರು ದಿನ ಯಾಕೆ ವ್ಲಾಗ್ ಮಾಡಿಲ್ಲ ಅಂತ ಕೇಳಿದ್ರು ಜನ.
ಹುಷಾರಿದ್ದಿಲ್ಲ.
ಎಸ್ ಗೈಸ್, ನನಗೆ ಲೂಸ್ ಮೋಷನ್ ಆಗಿಬಿಟ್ಟಿತ್ತು, ಡಿಹೈಡ್ರೇಟ್ ಆಗಿಬಿಟ್ಟಿತ್ತು ಬಾಡಿ, ಅದಕ್ಕೋಸ್ಕರ ಮಾಡಿರಲಿಲ್ಲ. ಸೊ ಎಸ್, ಅಷ್ಟೇ. ಇವತ್ತು ಫಿಶ್ ತಿನ್ನಬೇಕು ಅನಿಸ್ತು.
ಹಾಂ.
ಸೊ ರಘು ಹೋಗಿ ಜಿಲೇಬಿ ಫಿಶ್ನ ತೊಗೊಂಡು ಬಂದಿದ್ದಾರೆ. ಸೊ ಸಖತ್ ದೊಡ್ಡದಾಗಿದೆ ಆ್ಯಂಡ್ ತುಂಬ ಖಾರವಾಗಿದೆ. ಆ್ಯಂಡ್ ಇವರಿಬ್ಬರು ಆಟ ಆಡ್ತಾ ಇದ್ದಾರೆ. ಸನ್ನಿ ಫಿಶ್ಗೋಸ್ಕರ ಕಾಯ್ತಾ ಇದ್ದಾಳೆ. ಯಪ್ಪ, ಯಾವ ರೇಂಜಿಗೆ ಖಾರ ಇತ್ತು ಅಂದರೆ, ಸೊ ಸಕ್ಕರೆ ತಿನ್ನೋ ಗಂಟೆ ಸಮಾಧಾನನೇ ಆಗಲಿಲ್ಲ. ಸೊ ನಾನು ಪಿಂಕಿ ಇಬ್ಬರೂ ಸಕ್ಕರೆ ತಿಂದ್ವಿ, ಸಖತ್ ಖಾರ ಇತ್ತು. ಸೊ ಫಿಶ್ಶು ತುಂಬ ದೊಡ್ಡದಿದ್ರಿಂದ ಊಟ ಮಾಡಲಿಲ್ಲ, ಬರೀ ಫಿಶ್ ಅಷ್ಟೇ ತಿಂದ್ವಿ. ಸೊ ಫಿಶ್ ತಿನ್ಕೊಂಡು ಹಂಗೆ ಕೆಳಗಡೆ ಹೋಗಿ ಒಂದು ಸ್ವಲ್ಪ ಕರಗ್ಸೋಣ ಅಂತೇಳಿ ಬಾಲ್ ತೊಗೊಂಡು ಕೆಳಗಡೆ ಆಟ ಆಡೋಕೆ ಹೋಗಿದ್ವಿ. ಸೊ ನಾವು ಆಟ ಆಡಿದ್ವಿ ಆ್ಯಂಡ್ ಒಂದು ಮಗು ಕೂಡ ನಮ್ಮ ಜೊತೆ ಆಟ ಆಡೋಕೆ ಬಂತು. ಸೊ ಮಗು ಜೊತೆ ಕ್ಯಾಚ್ ಕ್ಯಾಚ್ ಆಡ್ತಾ ಇದ್ದೆ. ಒಂದು ಸ್ವಲ್ಪ ಹೊತ್ತು ಆಡಿ ಈಗ ಮಗುನೂ ಹೊರಡ್ತಿದೆ ಆ್ಯಂಡ್ ನಾವು ಕೂಡ ಹೊರಡೋ ಟೈಮ್ ಆಯಿತು. ಇವಾಗ ಯಾವ ಸಮಯ? ಇವಾಗ ಯಾವ ಸಮಯ?
ಹಾ, ಹಾಯ್, ನಮಸ್ಕಾರ, welcome back to my YouTube channel. So ನಮ್ಮಮ್ಮ ನಂಗೆ ಹೊಸ ಬಟ್ಟೆ ಕೊಡ್ತಿರೋದು, ಇದು ಒಳ್ಳೇದು ಬಟ್ಟೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಹಾಕೊಂಡಿದ್ದಿತ್ತು.
ಹೌದಾ?
ಹ್ಞೂ.
ಇವಾಗ ದೊಡ್ಡ ವಯಸ್ಸಾಗ್ಬಿಟ್ಟಿದೆ ನಿಂಗೆ.
ದೊಡ್ಡ ವಯಸ್ಸಲ್ಲಾಗಿದ್ದ ತಕ್ಷಣ ಹಾಕೋಬಹುದು.
ಹೌದಾ?
ಹ್ಞೂ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಿನ್ನ ಡ್ರೆಸ್ಸು. ಅರ್ಧ ಹೊಟ್ಟೆನೇ ಕಾಣಿಸ್ತೈತೆ, ಅರ್ಧ ಹೊಟ್ಟೆ ಪೂರ್ತಿ ಕಾಣಿಸ್ತೈತೆ.
ಹ್ಞೂ.
ಒಂದು ಡ್ಯಾನ್ಸ್ ಮಾಡೋಗಲ್ಲಿ, ಒಂದು ಡ್ಯಾನ್ಸ್.
ಇಲ್ಲ.
ಇದ ಇದನ್ನ ಮಾಡು ಚಿನ್ನಮ್ಮ, ಅದು ಯಾವುದಾದ್ರು ಖರಾಬು ಸಾಂಗ್ ಡ್ಯಾನ್ಸ್ ಮಾಡ್ತಾರೆ, ಅದು ಮಾಡು ಮಗನೆ ಪ್ಲೀಸ್. ನಾನು
ಖರಾಬು ಮನಸ್ಸು ಖರಾಬು
ಹಾಡು ಹೇಳು, ಹಾಡು ಹೇಳ್ಕೊಂಡು ಮಾಡು. ಅದಲ್ಲ, ಖರಾಬು ಬಾಸು ಖರಾಬು ಹಾಡು ಹೇಳು.
ಖರಾಬು ಬಾಸು ಖರಾಬು ಸುಮ್ಮನೆ
ಈ ಕಡೆ ಬಾ, ಈ ಕಡೆ ಬಾ. ಹೇಳು. Ready, three two one go.
ಹೋಗ್ತಾ ಇದ್ರು ಹೋಗ್ತಾ ಇದ್ರು ಓದೋ ಸುಮ್ಮನೆ ಓದೋಗು, ನಿನ್ನ ಬೇರೆ ಓದೋಗೆ ಓದೋಗು, ಕಾರುಗಳು ಲೌಡಿಗಳು ಪಿರ ಅಂತಾರೆ ನನ್ನ ಆ ಕಾರುಗಳು ಲೌಡಿಗಳು ಪಿರ ಅಂತಾರೆ, ನನ್ನ ಭೇಟಿ ಮಾಡೋಕೆ ನನ್ನ ಬಿತ್ತವ್ರೆ, ಫ್ರೀದಲ್ಲಿ ನನ್ನ ಕಂಬು ಅಂತಾರೆ, ಇನ್ನ ನಿಕ್ಕಿದೆ ನೆಂದೆ ಕರಬು ಬಳಸು ಕರಬು ಸುಮ್ಮನೆ ಓದೋಗು, ನಿನಗೆ ನಿನ್ನ ಬೇಡ ಓದೋಗೆ ಓದೋಗು, ಕರಬು ಗಬಾಸು ಕರಬು ಸುಮ್ಮನೆ ಓದೋಗು, ನಿನ್ನ ಬೇಡ ಓದೋಗೆ ಓದೋಗು.
ಹಾಂ ರೆಡಿ. ಸುಮ್ಮನೆ ಓಡೋಗು. ಏನೇನೋ ಕಾರು. ಹಾಂ ಹಾಂ ಹ್ಞೂ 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 ಹಾಂ ಹಾಂ. ಆಮೇಲೆ ಇನ್ನೊಂದು ಇದು ಯಾವುದು ಏನೋ ಮರ್ತೋಗ್ಬಿಟ್ಟೆ ಬಿಡು. ಇದಾಡು, ಶಿವನೇ ನಿನ್ನ ಆಟವಲ್ಲ.
ಶಿವನೇ ನಿನ್ನ ನಿನ್ನ ಆತಕ ಯಾರ್ಯಾರೋ, ಶಿವನೇ ನಿನ್ನ ಆತಕೊಂಡೆ ಯಾರ್ಯಾರೋ ಶಿವ.
ಈಗ ಕತ್ಲಾಯ್ತಲ್ಲ, ಯಾವ ಸಮಯ ಇವಾಗ? ಇವಾಗ ಕತ್ಲಾಯ್ತಲ್ಲ, ಈಗ ಯಾವ ಸಮಯ?
ಮಕ್ಕಳ ಸಮಯ.
ಸೊ ಮಲ್ಕೊಳ್ಳೋಣ ಈಗ. ಎಲ್ರಿಗೂ ಗುಡ್ ನೈಟ್ ಹೇಳ್ಬಿಡು.
Good night, sweet dream, I love you all.
ಹ್ಞೂ ಪ್ಲೇನ್ ಕಿಸ್ ಕೊಟ್ಬಿಡು. Bye bye,
Bye bye, sweet dream, I love you all.
love you all. Subscribe ಮಾಡೋಕ್ಕೆ ಹೇಳಲಿಲ್ಲ ನೀನು ಅವ್ರಿಗೆ, ಸಬ್ಸ್ಕ್ರೈಬ್ ಮಾಡೋಕ್ಕೆ.
Hi. ಸಬ್ಸ್ಕ್ರೈಬ್ ಮಾಡಿ ಮೇಲೆ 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 ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದೇ ಸಬ್ಸ್ಕ್ರೈಬ್ ಮಾಡೋದು ಮನೆ ಬೇರೆ. All the best, bye.